ಹಾಯ್ ಹಲೋ ಎಲ್ರಿಗೂ ನಮಸ್ತೆ ನನ್ನ ಪ್ರೀತಿಯ ವೀಕ್ಷಕರೇ, ನೀವೆಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ರಿಗೂ ಡೈರೆಕ್ಟರ್ ನೋಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಟೋಟಲ್ಲು ಕರ್ನಾಟಕದಲ್ಲಿ ಎಷ್ಟು ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕನ್ನಡದಲ್ಲಿ ಮೂರು ಸಿನಿಮಾ ರಿಲೀಸ್ ಆಗ್ತಿದೆ ಟೋಟಲ್. ಒಟ್ಟು ಈ ವೀಕು ಅಂದರೆ ಏಪ್ರಿಲ್ ನಾಲ್ಕು ರಂದು ರಿಲೀಸ್ ಆಗೋ ಒಟ್ಟು ಮೂವಿಗಳ ಸಂಖ್ಯೆ ಹದಿನೈದು ಸಿನಿಮಾ. ಅಬ್ಬಬ್ಬಬ್ಬಬ್ಬ. ಅದರಲ್ಲಿ ನಮ್ಮ ಕನ್ನಡದ್ದು ಮೂರು. ಕನ್ನಡದ್ದು ಯಾವುದು ಅಂತ ಫಸ್ಟ್ ನೋಡ್ಕೊಂಬರೋಣ. ನಮ್ಮ ಫಸ್ಟ್ನೇ ಆದ್ಯತೆ ಕನ್ನಡ ಫಸ್ಟು ನಿಮ್ಮದೇ ಕತೆ ಅಂತ ಪಿಕ್ಚರ್ ಹೆಸರು. ಇದು ಡೈರೆಕ್ಟ್ ಮಾಡ್ಕೊಂಡಿರೋರು ರಾಘವೇಂದ್ರ ರಾಜ್ ಅಂತ, ಪ್ರೊಡ್ಯೂಸ್ ಮಾಡೋರು ಶ್ರೀನಿವಾಸ್ ಮತ್ತು ಅರವಿಂದ್ ಅಂತ ಇಬ್ಬರು ಪ್ರೊಡ್ಯೂಸರು. ಸೊ ಆ್ಯಕ್ಟರ್ ಬಂದು ಅಭಿಷೇಕ್ ಮತ್ತು ರಿಷಿಕಾ ಶೆಟ್ಟಿ ಅಂತ. ಇನ್ನೊಂದು ನಿಂಬಿಯ ಬನದ ಮ್ಯಾಗೆ, ತುಂಬ ಇಂಪಾರ್ಟೆಂಟ್ movie. ಡಾಕ್ಟರ್ ರಾಜ್ಕುಮಾರ್ ವಂಶದ ಮೂರನೇ ಕುಡಿ ಎಂಟ್ರಿ ಆಗ್ತಿದೆ. ಷಣ್ಮುಖ್ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ, ಹೀರೋ ಆಗಿ ಫಸ್ಟ್ ಲಾಂಚ್ ಮಾ ಆಗ್ತಿದ್ದಾರೆ. ಅದೇ ಸಿನಿಮಾನ ಡೈರೆಕ್ಟ್ ಮಾಡಿರೋ ಅಶೋಕ್ ಅಂತ, ಜೊತೆಗೆ ಆ್ಯಕ್ಟ್ ಮಾಡಿರೋರು ನಿಮಗೆ ಆಲ್ರೆಡಿ ಹೇಳಿದೆ. ಮತ್ತು ಅವ್ರ ಜೊತೆಗೆ ಕೋ ಆ್ಯಕ್ಟರ್ ಬಂದ್ಬಿಟ್ಟು ತನುಶ್ರೀ ಅಂತ ಮಾಡ್ತಿದ್ದಾರೆ. ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿರೋರು ಮಾದೇಶ್ ಅಂತವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ಇನ್ನೊಂದು ಕಾಟನ್ ಪೇಟೆ ಗೇಟ್ ಅನ್ನೋ ಸಿನಿಮಾ, ಈ ಸಿನಿಮಾನ ಡೈರೆಕ್ಟ್ ಮಾಡಿರೋರು ವೈ ರಾಜ್ಕುಮಾರ್ ಅಂತ, ಪ್ರೊಡ್ಯೂಸ್ ಮಾಡಿರೋರು ಶ್ರೀನಿವಾಸ್ ಅಂತ, ಆ್ಯಕ್ಟ್ ಮಾಡಿರೋರು ವೇಣುಗೋಪಾಲ್ ಮತ್ತು ಸುರಭಿ ತಿವಾರಿ ಅನ್ನೋರು ಈ ಸಿನಿಮಾದ ಆ್ಯಕ್ಟ್ ಮಾಡಿದ್ದಾರೆ. ಟೋಟಲ್ಲು ಕನ್ನಡದಲ್ಲಿ ಮೂರು ಸಿನಿಮಾಗಳು ಆಯಿತು. ಹಾಗೆ ನಮಗೆ ತಮಿಳ್ ಸಿನಿಮಾ ಯಾವ್ಯಾವ ರಿಲೀಸ್ ಆಗ್ತಿದೆ ಅಂತ ನೋಡ್ಕೊಂಬರೋಣ. ಮೊದಲನೇದು EMI ಅಂತ ಸಿನಿಮಾ, ಎರಡನೇದು tarapadia, ಮೂರನೇದು ki mu ki pi ಅನ್ನೋ ಒಂದು ಸಿನಿಮಾ, ಕೆಟ್ಟವನ್ ಪೇರಡಿತಾ ನಲ್ಲವಂದನೋ ಅನ್ನೋ ಸಿನಿಮಾ. ಕೆಲವು ಸರಿ ಹೆಸರೇ ಹೇಳಕ್ಕೆ ಬರಲ್ಲ, ಹಂಗಿರುತ್ತೆ ಟೈಟಲ್ಗಳು. ಓಕೆ, ಹಾಗೆ ತೆಲುಗು ಸಿನಿಮಾ ಯಾವ್ಯಾವ ರಿಲೀಸ್ ಆಗುತ್ತೆ ಅಂತ ನೋಡೋಣ. Sorry, ಇದನ್ನ ರಾಮ್ ಗೋಪಾಲ್ ವರ್ಮಾ ಅವರು ಪ್ರೊಡಕ್ಷನ್ ಮಾಡಿದ್ದಾರೆ, ಅವ್ರ ಟೀಮಿಂದ ಬರ್ತಿರುವಂತ ಒಂದು ಸಿನಿಮಾ. ಇನ್ನೊಂದು ಎಲ್ ವೈ ಎಫ್ ಅನ್ನೋ ಒಂದು cinema, love your father ಅನ್ನೋ ಸಿನಿಮಾ, ಟೈಟಲ್ ತುಂಬಾ ಚೆನ್ನಾಗಿದೆ ಅಲ್ವಾ. ಆಮೇಲೆ rishaba ಅನ್ನೋ ಸಿನಿಮಾ, ಇನ್ನೊಂದು twenty eight C ಏನು ಅಂತ ಗೊತ್ತಾಗಿಲ್ಲ. ಓಕೆ, ಹಾಗೆ ಮಲಯಾಳಂ Lovely ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ. ಹಾಗೆ ಹಿಂದಿ ಒಂದು ಅನಿಮೇಷನ್ ಮೂವಿ MahaAvataNarasimha ಅಂತ ಅನಿಮೇಷನ್ movie ರಿಲೀಸ್ ಆಗ್ತಿದೆ. ಇದು ಆಲ್ ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗ್ತಿದೆ. ಹಾಗೆ ಇಂಗ್ಲಿಷ್ ಅಲ್ಲಿ ಮಿನಿ ಕ್ರಾಫ್ಟ್ ಅಂತ ಒಂದು ಸಿನಿಮಾ ರಿಲೀಸ್ ಆಗ್ತದೆ. ಆಮೇಲೆ ಇನ್ನೊಂದು ಒನ್ ಆಫ್ ದೆಮ್ ಡೇಸ್ ಅನ್ನ ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತದೆ. ಒಟ್ಟು ಟೋಟಲ್ಲು ಈ ವೀಕ್ ಅಂದ್ರೆ ಏಪ್ರಿಲ್ ಫೋರ್ತ್ ಹದಿನೈದು ಸಿನಿಮಾಗಳು ರಿಲೀಸ್ ಆಗ್ತದೆ. ಅದರ್ ಲ್ಯಾಂಗ್ವೇಜ್ ನೋಡೋರಿಗೆ ಹಬ್ಬ, ಸಿಕ್ಕಾಪಟ್ಟೆ ಚಾಯ್ಸಸ್ ಇದೆ. ಕನ್ನಡದಲ್ಲಿ ಒಟ್ಟು ಮೂರು ಸಿನಿಮಾಗಳು ರಿಲೀಸ್ ಆಗ್ತದೆ. ಕನ್ನಡಿಗರಿಗೆ ಕನ್ನಡನೇ ಸಿನಿಮಾಗಳೇ ಮೊದಲನೇ ಆದ್ಯತೆ ಆಗಿರ್ಲಿ ಅಂತ ನಾನು ಕೇಳ್ಕೊಂತೀನಿ ನಿಮ್ಮಲ್ಲಿ. ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಖುಷಿ ಪಡಿ ಅಂತ ಹೇಳ್ತೀನಿ. ಬಾಯ್, ಸಿ ಯು, ಮತ್ತೆ ಸಿಗೋಣ. Thank you, love you all.